12 ರಾಶಿಗಳಲ್ಲಿ ತುಲಾ ರಾಶಿ ಏಳನೇ ರಾಶಿಚಕ್ರವಾಗಿದೆ. ಹೆಸರೇ ಸೂಚಿಸುವಂತೆ ಸಮತೋಲನ ಸ್ವಭಾವವನ್ನು ನಾವು ಇವರಲ್ಲಿ ಕಾಣಬಹುದು. ರಾಶಿ ಚಿಹ್ನೆಯಲ್ಲಿ ಎರಡು ಜೋಡಿ ಮಾಪಕಗಳು ಇರೋದ್ರಿಂದ ತುಲಾ ರಾಶಿಯವರು ಅವರ ವ್ಯಕ್ತಿತ್ವ ಹಾಗೂ ಆಲೋಚನೆಗಳು ಎರಡೂ ಕಡೆ ಸಮತೋಲನವನ್ನು ಸಾಧಿಸುತ್ತಾರೆ. ಈ ರಾಶಿಯವರ ವ್ಯಕ್ತಿತ್ವ, ಪ್ರೀತಿ, ಸ್ನೇಹ ಸಂಬಂಧಗಳು, ವೃತ್ತಿ ಜೀವನ ಹಾಗೂ ಇನ್ನಿತರ ವಿಷಯಗಳ ಕುರಿತು ಸಂಕ್ಷಿಪ್ತ ವಿವರ ಈ ವಿಡಿಯೋದಲ್ಲಿದೆ. ತುಲಾ ರಾಶಿಯವರು ಸಮಾನತೆ ಮತ್ತು ನ್ಯಾಯವನ್ನು ಗೌರವಿಸ್ತಾರೆ. ಸಹಜವಾಗಿಯೇ ಅವರು ಶಮನವನ್ನು ದೂರ ಮಾಡುವವರು ಹಾಗೂ ಸಾಮರಸ್ಯವನ್ನು ಕಾಪಾಡುವವರು. ಹೆಚ್ಚಿನವರು ಸಂಘರ್ಷವಾದಗಳಿಂದ ದೂರವಿರ್ತಾರೆ ಹಾಗೂ ಜಗಳ ಭಿನ್ನಾಭಿಪ್ರಾಯಗಳನ್ನು ಸೃಷ್ಟಿಸಲು ಮುಂದುವರಿಯಲು ಬಿಡೋದಿಲ್ಲ. ಈ ಕಾರಣದಿಂದಾಗಿ ಉತ್ತಮ ವ್ಯಕ್ತಿಯಾಗಿ ಗುರುತಿಸಿಕೊಳ್ಳುತ್ತಾರೆ. ಸೌಹಾರ್ದ, ಸ್ನೇಹಪರ ಮತ್ತು ಆಕರ್ಷಕ ವ್ಯಕ್ತಿತ್ವದವರಾಗಿರೋದ್ರಿಂದ ಸ್ನೇಹಿತರಲ್ಲಿ ಹೆಚ್ಚಿನ ಜನಪ್ರಿಯ ವ್ಯಕ್ತಿಯಾಗಿರುತ್ತಾರೆ. ಇವರ ಸ್ವಭಾವದ ಮುಖ್ಯ ಗುಣಲಕ್ಷಣವೇನೆಂದರೆ ಎಲ್ಲದರಲ್ಲೂ ಕಾಣೋ ಸಮತೋಲನದ ಪ್ರಜ್ಞೆ. ಅದು ಮನೆಯಲ್ಲೇ ಆಗಲಿ, ಕೆಲಸದ ಸ್ಥಳಗಳಾಗಲಿ ಅಥವಾ ತಮ್ಮ ಸುತ್ತಮುತ್ತಲಿನ ಸ್ಥಳವಾಗಲಿ, ಎಲ್ಲ ಕಡೆಗಳಲ್ಲಿ ಹೇಗೆ ಸಮತೋಲನವನ್ನು ಕಾಪಾಡಿಕೊಳ್ಳಬೇಕು ಅನ್ನೋದು ತಿಳಿದಿದೆ. ತುಂಬ ಬುದ್ಧಿವಂತರಾಗಿರೋ ಇವರು ಪ್ರಾಯೋಗಿಕ ಪರಿಹಾರಗಳಿಗಾಗಿ ಹೆಚ್ಚು ಪ್ರಯತ್ನಿಸ್ತಾರೆ. ಶಕ್ತಿವಂತರಾಗಿರೋ ಇವರು ಜಾಗರೂಕರು ಹಾಗೂ ಚುರುಕು ಬುದ್ಧಿಯವರಾಗಿರುತ್ತಾರೆ. ಸಕಾರಾತ್ಮಕ, ಸಹಾಯ ಮಾಡೋ, ಸಂತೋಷ ನೀಡೋ ಮತ್ತು ಸ್ನೇಹಪರ ಸ್ವಭಾವದವರಾದ ಇವರು ಕೆಲವೊಮ್ಮೆ ತಮ್ಮ ತಲೆಯನ್ನು ಸುತ್ತುತ್ತಿರೋ ವಿಚಾರಗಳತ್ತ ಹೆಚ್ಚು ಗಮನ ವಹಿಸುತ್ತಾರೆ. ಇಂತಹ ಸಂದರ್ಭದಲ್ಲಿ ಇವರು ಸಂಪೂರ್ಣವಾಗಿ ನಕಾರಾತ್ಮಕವಾಗಿ ಯೋಚನೆ ಮಾಡಬಹುದು ಅಥವಾ ಇತರರ ನೋವುಗಳಿಗೂ ಕಿವಿ ಕೊಡೋದಿಲ್ಲ. ಈ ರಾಶಿಯಡಿಯಲ್ಲಿ ಜನಿಸಿದವರು ತಮ್ಮ ಜೀವನ ಸಂಗಾತಿಯಾಗುವವರನ್ನು ಹುಡುಕಲು ಹೆಚ್ಚಿನ ಸಮಯ ತೆಗೆದುಕೊಳ್ಳುತ್ತಾರೆ. ಪ್ರೀತಿಯಲ್ಲಿರುವವರು ತಮ್ಮ ಸಂಬಂಧವನ್ನ ಸುಗಮವಾಗಿ ಮುಂದುವರಿಸಲು ತಮ್ಮ ಕೈಲಾದಷ್ಟು ಪ್ರಯತ್ನ ಪಡುತ್ತಾರೆ. ಇವರನ್ನ ಒಂಟಿಯಾಗಿ ಕಾಣುವುದು ಅಪರೂಪ. ಯಾವಾಗಲೂ ಜನರಿಂದ ಸುತ್ತುವರೆದಿರುತ್ತಾರೆ. ಪ್ರೇಮಿಯಾಗಿ ತಮ್ಮ ಭಾವನೆಗಳನ್ನು ಹಂಚಿಕೊಳ್ಳುತ್ತಾರೆ. ಸೃಜನಶೀಲರು ಆಗಿರೋ ಇವರು ಸಮತೋಲನವನ್ನ ಸಾಧಿಸುತ್ತಾರೆ. ಮಾತು ಮತ್ತು ಪ್ರೀತಿಯ ಮೂಲಕ ತಮ್ಮ ಸಂಗಾತಿಗೆ ತೃಪ್ತಿಯನ್ನ ನೀಡಲು ಇಷ್ಟಪಡ್ತಾರೆ. ಸಮತೋಲನವನ್ನ ಸಾಧಿಸಲು ಇವರು ಮಾಡೋ ಮೋಡಿ ಹಾಗೂ ಸಮರ್ಪಣೆ ಇವರನ್ನ ಉತ್ತಮ ಸಂಗಾತಿಯನ್ನಾಗಿ ಮಾಡುತ್ತೆ. ತುಲಾರಾಶಿಯವರು ಆರೋಗ್ಯ ಸಮಸ್ಯೆಗಳನ್ನು ಎದುರಿಸುವುದು ಬಹಳ ವಿರಳ. ಯಾಕಂದ್ರೆ ಇವರು ನವಯುವಕರಾಗಿ ಹಾಗೂ ಸುಂದರವಾಗಿ ಕಾಣಲು ಇಷ್ಟಪಡ್ತಾರೆ. ಇದಕ್ಕಾಗಿ ವ್ಯಾಯಾಮ ಸೇರಿದಂತೆ ಎಲ್ಲವನ್ನೂ ಮಾಡಲು ಬಯಸ್ತಾರೆ. ಆದರೆ ಇವರಿಗೆ ಹೆಚ್ಚಾಗಿ ಬೆನ್ನು, ಪುಷ್ಠ, ಮೂತ್ರಪಿಂಡ ಹಾಗೂ ಮೂತ್ರಕೋಶದ ಸಮಸ್ಯೆಗಳು ಕಂಡುಬರಬಹುದು. ಸಂಬಂಧಗಳು ಅವರು ಬಯಸಿದಂತೆ ಇರದಿದ್ದಾಗ ಹತಾಶೆ ಇವರನ್ನ ಕಾಡುತ್ತೆ. ಈ ರಾಶಿಯವರು ಹೆಚ್ಚು ಕ್ಯಾಲೋರಿ ಹೊಂದಿರೋ ಆಹಾರ ಮತ್ತು ಮದ್ಯಪಾನದಿಂದ ದೂರವಿರಬೇಕು. ಇಲ್ಲವಾದರೆ ತೂಕ ಹೆಚ್ಚಾಗಬಹುದು. ಚರ್ಮ ರೋಗಗಳು ಕಾಣಿಸಿಕೊಳ್ಳಬಹುದು. ಹೆದರಿಕೆ ಮತ್ತು ಕಿರಿಕಿರಿ, ಒತ್ತಡಗಳು ಗಂಭೀರ ವೈದ್ಯಕೀಯ ಸಮಸ್ಯೆಗಳಿಗೆ ಕಾರಣವಾಗುವುದರಿಂದ ಅದನ್ನು ಆದಷ್ಟು ನಿಯಂತ್ರಿಸಬೇಕು. ಆರೋಗ್ಯದ ಬಗ್ಗೆ ಎಚ್ಚರಿಕೆ ಇರಲಿ. ಸಮತೋಲಿತ ಆಹಾರ ಸೇವನೆ ಮತ್ತು ಸಾಕಷ್ಟು ನೀರು ಕುಡಿಯಬೇಕು. ನಿಯಮಿತ ವ್ಯಾಯಾಮವು ದೇಹಾರೋಗ್ಯಕ್ಕೆ ಒಳ್ಳೆಯದು.
ವೃತ್ತಿ ಜೀವನದಲ್ಲೂ ಉತ್ತಮವಾಗಿ ಕಾರ್ಯನಿರ್ವಹಿಸುವ ಇವರು ಕಲಿಸಲು, ಸಲಹೆ ನೀಡಲು, ಮಾರ್ಗದರ್ಶನ ಮಾಡಲು ಹಾಗೂ ಸಂಘಟನೆಯನ್ನು ಮಾಡಲು ಅಗತ್ಯವಾಗಿ ಬೇಕಾಗ್ತಾರೆ. ಆದ್ದರಿಂದ ಇವರು ರಾಜತಾಂತ್ರಿಕರು, ನ್ಯಾಯಾಧೀಶರು, ಸಾರ್ವಜನಿಕ ಸಂಪರ್ಕ ಸಲಹೆಗಾರರು, ಮನಃಶಾಸ್ತ್ರಜ್ಞರು ಹಾಗೂ ಕಲಾವಿದರು ಆಗಬಹುದು. ತುಲಾರಾಶಿಯವರು ದಯಾಶೀಲರು, ಸೌಮ್ಯ ಸ್ವಭಾವದವರು, ಸೌಂದರ್ಯವಂತವರು ಮತ್ತು ಶಾಂತಿ ಪ್ರಿಯರು. ಪ್ರತಿಯೊಬ್ಬರನ್ನ ಹೇಗಾದರೂ ಆಗಲಿ ಸಂತೋಷದಲ್ಲಿಡಲು ಪ್ರಯತ್ನಿಸುವ ಇವರಂತೆ ಇನ್ನೊಬ್ಬರಿಲ್ಲ. ಇದೇ ಕಾರಣಕ್ಕೆ ಒತ್ತಡಕ್ಕೂ ಒಳಗಾಗ್ತಾರೆ. ಇವರು ಬಹಳ ಸಕಾರಾತ್ಮಕ ಗುಣಗಳನ್ನು ಹೊಂದಿರ್ತಾರೆ, ಜೊತೆಗೆ ನಕಾರಾತ್ಮಕ ಗುಣಗಳು ಇರುತ್ತೆ. ಚಿಂತನಾಶೀಲರು, ಯಾರಲ್ಲೂ ಪಕ್ಷಪಾತ ಮಾಡದ ಆಕರ್ಷಕ ವ್ಯಕ್ತಿತ್ವದವರು. ಸಾಧಾರಣ ವ್ಯಕ್ತಿಯಾದ ಇವರು ಎಲ್ಲದಕ್ಕೂ ಹೊಂದಿಕೊಳ್ಳಬಲ್ಲ ಮನವೊಲಿಸುವ ಸ್ವಭಾವದವರು. ಪ್ರೀತಿಯಿಂದ, ಹರ್ಷಚಿತ್ತದಿಂದ ಸಹಾನುಭೂತಿ ತೋರೋ ಇವರು ಉದಾರ ಮನಸ್ಸಿನವರು. ಚಾತುರ್ಯ ಹಾಗೂ ಸಮತೋಲನ ಇವೆಲ್ಲವೂ ಇವರ ಸಕಾರಾತ್ಮಕ ಗುಣವಾದರೆ, ತೀರ್ಮಾನಕ್ಕೆ ಬರಲಾಗದಿರುವುದು, ಉಗ್ರ ಸ್ವಭಾವ, ಅಜಾಗರೂಕತೆ, ಆತುರ, ಹುಚ್ಚುಧೈರ್ಯ, ಸೂಕ್ಷ್ಮ ಮನಸ್ಸು, ಇತರರ ಅಭಿಪ್ರಾಯಗಳನ್ನು ಕಡೆಗಣಿಸುವುದು ಇವರ ನಕಾರಾತ್ಮಕ ಗುಣಗಳಾಗಿರುತ್ತದೆ. ಇದಾಯಿತು ತುಲಾರಾಶಿಯವರ ಕುರಿತಾದಂತಹ ಒಂದಷ್ಟು ವಿಚಾರಗಳು. ಈ ಕುರಿತು ನಿಮಗೆ ಅನಿಸ್ತು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.